ಸತೀಶ್ ಸರ್ ಫೋನ್ ಎತ್ಬಿಡ್ತಾರೆ, ಸ್ಟಾರ್ಟಿಂಗ್ ಅಲ್ಲಿ ಮಾತಾಡಲ್ಲ. ಅಕಸ್ಮಾತ್ ಬಾತ್ರೂಮ್ ತೊಳೆಯಕ್ಕೆ ಯಾರನ್ನ ಕರೆದಿದ್ರೆ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬಾತ್ರೂಮ್ ತೊಳೆಯಕ್ ನಾನು ಹುಚ್ಚನ ಸರ್?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಕೈ ಹಾಕ್ತಾ ಇದೀನಿ ಸರ್. ನಿಮ್ಮನೆ ನಿಮ್ಮನೆ ನಿಮ್ಮನೆದನ್ನು ಬಂದು ತೊಳಿತೀನಿ, ಅದ್ರದ್ದು ವಿಡಿಯೋ ಮಾಡಂಗಿದ್ರೆ ಮಾಡಿ ಸರ್.
ನಿಮ್ಗೆ ಇದುವರೆಗೂ ಇಂಟರ್ವ್ಯೂ ಅಲ್ಲಿ ಯಾರಾದ್ರೂ ನಿಮ್ಗೆ ಮೂಡ್ ಆಫ್ ಆಗೋ ತರ ಪ್ರಶ್ನೆ ಕೇಳಿದಾರಾ?
ಸರ್, ಒಬ್ಬೊಬ್ರು ಕೇಳಿದ್ದಾರೆ ಸರ್.
ನಿಮ್ಮಂತವ್ರು ಅವಾಗ ಅವಾಗ ಬಂದ್ರೇನೆ.
ಆದ್ರೆ ನಾನು ಬೈಕೊಂಡಿದ್ರಲ್ಲಿ ಒಂದು 7 ಜನ ಸತ್ತೋಗಿದ್ದಾರೆ.
ನನ್ ಮೇಲೆ ಆಣೆ ಇಟ್ಟು
7 ಜನ ಸತ್ತೋಗಿದ್ದಾರೆ.
ದಯವಿಟ್ಟು ನಮಗೆಲ್ಲ ಆ ತರ ಶಾಪ ಹಾಕ್ಬಿಡಿ.
ಸರ್ ಅಲ್ಲ, ನಿಮ್ಗೆ ಅಕಸ್ಮಾತ್ ಇದು ಬೇಜಾರಾಗಲ್ವಾ ನನ್ನಿಂದ ಯಾರೋ ಸಾಯ್ತವ್ರೆ ಅಂದಾಗ?
ಸರ್ ಇಲ್ಲ, ಅಷ್ಟು ತೊಂದರೆ ಕೊಟ್ಟಿರ್ತಾರೆ ಸರ್. ನಾನು ತುಂಬಾ ಡ್ರೆಸ್ ಸೆನ್ಸ್ ಜಾಸ್ತಿ, ಅವಾಗಲೇ ಇಂಪೋರ್ಟೆಡ್ ಬೈಕ್ ಇತ್ತು ಕಾಲೇಜ್ ಲೈಫಲ್ಲಿ ಅಂತ.
ಯಾವ್ದು ಇಟ್ಟಿದ್ರಿ ಸರ್?
ಕವಾಸಕಿ ZZR ಇತ್ತು ಸರ್ ಆಗಿನ ಕಾಲದಲ್ಲಿ.
CM ಮಲಗಿರೋ ರೂಮಲ್ಲಿ ನಾನು ಮಲಗಿರ್ತೀನಿ, DCM ಮಲಗಿದ್ದ ರೂಮಲ್ಲಿ ನಾನು ನಾಯಿ ಮಲಗಿರುತ್ತೆ, ಕರೆಕ್ಟಾ ಸರ್?
ಹೌದು.
ಸರ್ ಯಾವ ಕ್ಷೇತ್ರದ್ದು ಸರ್?
ಬಳ್ಳಾರಿಲಿ ಸರ್.
ಸರ್ ಅಲ್ಲ ಸರ್, 1.5 ಕೆಜಿ ತಿಂದ್ರೆ ನೀವು
ಏನೂ ಆಗಲ್ಲ ಸರ್.
ಮೂರ್ ಬ್ರೀಡ್ ತರ ಬೊಗಳಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋ.
ಹಿಂದೆ ತೋರಿಸ್ಬೇಡಿ, ಹಿಂದೆ
ಹಿಂದೆ ತೋರಿಸ್ಬೇಡಿ, ನಾನು ಈ ಕಡೆ ತಿರ್ಕೊಬಿಡ್ತೀನಿ ಬಿಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
Okay, friend character.
ಯಾವ ಇಸ್ವಿ?
ಅದು 4 ಸರ್.
6 ತಿಂಗಳಲ್ಲಿ
ಇವತ್ತವರೆಗೆ 100 ಆಗಿರೋದು ಸರ್.
ಎಂತ ಪ್ರತಿಭೆಯನ್ನ ಕಳ್ಕೊಂಡಿದೆ.
ಗಿಲ್ಲಿ.
ಕಳ್ಳ ಸುಳ್ಳ.
ಇದು ನಾನು, ನನ್ನ ದೌಲತ್ತು, ನನ್ನ ದುರಾಂಕಾರದಲ್ಲ ನಾನು ಬದುಕಿರೋದು.